ನಮ್ಮ ಮೊದಲನೇ ಸಿನಿಮಾ ಟೀಸರ್ ಬಿಡುಗಡೆ ಮಾಡೋದಕ್ಕೆ ಧ್ರುವ ಸರ್ಗೆ ನಾನು ಆಭಾರಿ ಆಗಿರ್ತೇನೆ. ಹಾಗೆ ಪ್ರೇಮ್ ಸಾರು ಮತ್ತೆ ಮೇಧೇಶ್ ಸಾರು ಎಲ್ಲ ನಮ್ಮ ನಮ್ಮ ಮುನ್ರಾಜಣ್ಣವರು, ಮುನ್ಸಾಮಣ್ಣವರು, ಹಾಗೆ ಬಾಮ ಹರೀಶ್ ಅವರು, ಸುನೀಲ್ ಅವರು, ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಏನ್ ಸಿನಿಮಾ ಎರಡೂವರೆ ವರ್ಷ ಆಯ್ತು ಸ್ಟಾರ್ಟ್ ಆಗಿ. ಲಾಸ್ಟ್ ಇಯರು ಸೇಮ್ ಬರ್ತ್ಡೇಗೆ ಟೀಸರು ಬಿಡುಗಡೆ ಮಾಡಿ ಮಾಡಿದ್ವಿ. ಅವಾಗ ಏನು ಹೇಳಿರ್ಲಿಲ್ಲ, ಸುಮ್ಮನೆ ಏನೋ ಮಾಡಿದ್ರು, ಲಾರಿ ತೋರಿಸ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ರು ನಮ್ಮ ಡೈರೆಕ್ಟ್ರು. ಇದು ನಿಜವಾಗಿದ್ದು ಟೀಸರು. ಮತ್ತೆ ಈ ಸಿನಿಮಾದಲ್ಲಿ ನನಗೆ ಮೊನ್ನೆ ಎಲ್ಲ ಡಬ್ಬಿಂಗ್ ಮಾಡ್ತಾ ಇದ್ರೆ ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ. ಒಂದೊಂದು ಡೈಲಾಗ್ಸು ಮತ್ತೆ ಎಮೋಷನ್ ಸೀನ್ಸ್ ನೋಡಿದಾಗ ನನಗೆ ಎಲ್ಲೋ ಇದು ಹಂಡ್ರೆಡ್ ಪರ್ಸೆಂಟು ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಧೈರ್ಯ ಬಂದಿದೆ.